ಅತ್ತ ಇನ್ನ ಪಿರವು ಪಿರವುಡು ಪಿರವುಡು ಪಿರವು ಇತ್ತೆ ಈ ಜಾಗದ ಕ್ಲೀನ್ ಮಾಡ್ತಾರೆ ಎರಡು ಎಕರೆ ನಾನು ಕೆಲವು ತೋಟಗಳು ಐನೆ ನಾಗರ ಕಟ್ಟೆ
ಕಟ್ಟೆತ್ತಾರು ಭಾಗದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸೇರಿರುವಂಥ ಸುಮಾರು ಎರಡೂವರೆ ಎಕರೆಯಷ್ಟು ಜಾಗವನ್ನು ಇವತ್ತು ವಾಪಸ್ ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ದೇವಸ್ಥಾನಕ್ಕೆ ಸೇರಿದ ಸುಮಾರು ಹದಿನೈದುವರೆ ಎಕರೆ ಜಾಗ ಬೇರೆ ಬೇರೆಯವರ ಕೈಯಲ್ಲಿತ್ತು. ಕೆಲವರು ಕೆಲವು ಜಾಗಗಳು ಹಾಗೇನೆ ಬಿದ್ದುಕೊಂಡಿದ್ದು, ಇವಾಗ ಅದನ್ನು ಹಂತ ಹಂತವಾಗಿ ದೇವಸ್ಥಾನದ ವಶಕ್ಕೆ ಪಡೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ತೆಂಕಿಲದಲ್ಲಿ ಸುಮಾರು ಎರಡು ಎಕರೆಯಷ್ಟು ಜಾಗಕ್ಕೆ ಬೇಲಿ ಹಾಕುವಂಥ ಕೆಲಸಗಳಾಗಿದೆ. ಆದರೆ ಇಲ್ಲಿ ತುಂಬ ವರ್ಷದಿಂದ ಒಂದು ಸುಮಾರು ಹತ್ತು ಹದಿನೈದು ಮನೆಗಳು ಸುಮಾರು ನಲವತ್ತು ಐವತ್ತು ವರ್ಷ ಅರುವತ್ತು ವರ್ಷದಿಂದ ಮೇಲ್ಪಟ್ಟು ಯಾರು ದೇವಸ್ಥಾನದ ಕೆಲಸಗಳನ್ನು ಮಾಡ್ತಾ ಇದ್ದಾರ ಅವರ ಹಿಂದಿನ ಮುಂದಿನ ಕುಟುಂಬಗಳೆಲ್ಲ ಇಲ್ಲಿ ಬಂದು ಮನೆ ಮಾಡಿಕೊಂಡು ಕೆಲವರು ಹೊಸ ಮನೆಗಳನ್ನು ಕೂಡ ನಿರ್ಮಾಣ ಮಾಡೋದು ನಮ್ಮ ಗಮನಕ್ಕೆ ಬಂದಿದೆ. ನಾವು ಅವರತ್ತೆ ಅವರಿಗೆ ಯಾವುದೇ ರೀತಿಯ ತೊಂದರೆಗಳನ್ನು ಕೊಡುವುದಿಲ್ಲ. ನಮಗೆ ಗೊತ್ತಿದೆ ಅದರಲ್ಲಿ ಬಡವರು ಕೂಡ ಇದ್ದಾರೆ.
ಅವ್ರಿಗೇನು ಗೊತ್ತಿಲ್ಲದೆ ಈ ಮನೆಯಲ್ಲಿ ಕೆಲವರು ಒಳ್ಳೆಯ ಮನೆಗಳನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಅವ್ರ ಹತ್ರ ಕೂಡ ನಾವು ಅವರ ಮನವೊಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅವರಿಗೆ ವಿವರವಾಗಿ ಹೇಳಿದ್ದೇವೆ, ನೀವು ಇಲ್ಲಿ ಎಷ್ಟು ದೊಡ್ಡ ಮನೆ ಕಟ್ಟಿದ್ರು, ಎದು ಇದ್ದರೂ, ಯಾವುದು ಇದ್ದರೂ ಅದು ದೇವಸ್ಥಾನಕ್ಕೆ ಒಂದಲ್ಲ ಒಂದು ದಿವಸ ಹೋಗ್ತದೆ. ನಿಮಗೂ ಕೂಡ ನಮ್ಮ ಪಂಚಾಯತ್ ಲೆವೆಲ್ನಲ್ಲಿ ಮೂರು ಸೆನ್ಸ್ ಸರ್ಕಾರಿ ಜಾಗವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನೀವು ಅಲ್ಲಿ ಅದನ್ನು ತಗೊಳ್ಳುವಂಥ ಕೆಲಸ ಮಾಡಬೇಕು. ಈಗ ಅವರನ್ನು ಯಾವುದು ತೆರವುಗೊಳಿಸುವಂಥ ಕೆಲಸವನ್ನು ಮಾಡುವುದಿಲ್ಲ ಮನ ಮಾನವೀಯತೆಯ ದೃಷ್ಟಿಯಿಂದ. ಅವರಿಗೂ ಕೂಡ ಮನವರಿಕೆ ಆಗುವಂಥ ಕೆಲಸಗಳಾಗ್ತದೆ. ಮುಂದಿನ ದಿವಸಗಳಲ್ಲಿ ಅವರಿಗೆ ಸರ್ಕಾರದಿಂದ ಏನಾದರೂ ವ್ಯವಸ್ಥೆಗಳನ್ನು ಮಾಡ್ಬೋದಾ, ಏನಾದರೂ ಅವರಿಗೆ ಪರಿಹಾರಗಳನ್ನು ಕೊಡ್ಬೋದಾ, ಈ ವಿಚಾರದಲ್ಲೂ ಕೂಡ ಮಾನ್ಯ ಸ್ ನಮ್ಮ ಮಂತ್ರಿಯವರ ಹತ್ರ, ನಮ್ಮ ರಾಮಲಿಂಗಾರೆಡ್ಡಿಯವರ ಹತ್ರ ಚರ್ಚೆ ಮಾಡಿ ಅದರ ಮುಖ ಮುಖಾಂತರ ಯಾವುದಾದ್ರೂ ಪರಿಹಾರ ಕೊಡೋದಿದ್ರೆ ಅವ್ರಿಗೆ ಕೊಡುವಂಥ ಕೆಲಸವನ್ನು ಮಾಡಿ ಅವರನ್ನು ಕೂಡ, ಅಂದರೆ ಅವರಿಗೆ ಎಷ್ಟು ದೊಡ್ಡ ಮನೆ ಕಟ್ಟಿದ್ರು ಮನೆ ಕಟ್ಟದಿದ್ದರೂ ಅದು ದೇವಸ್ಥಾನದ ಮನೆಯಲ್ಲಿ ಕಟ್ಟಿರುವಂಥದ್ದು. ಅವರ ಮುಂದಿನ ಪೀಳಿಗೆಗೆ ಯಾವುದೇ ಆಸ್ತಿ ಸಿಗುವುದಿಲ್ಲ. ಒಟ್ಟಿನಲ್ಲಿ ಯಾರ ಕೆಲವರೆಲ್ಲ ಕೃಷಿ ಮಾಡಿದರೆ ಆ ಕೃಷಿ ಮಾಡಿರುವಂಥ ಜಾಗಗಳು, ಖಾಲಿ ಇರುವಂಥ ಜಾಗಗಳನ್ನೆಲ್ಲ ದೇವಸ್ಥಾನಕ್ಕೆ ವಾಪಸ್ ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ. ಇವರಿಗೆ ಯಾವ ರೀತಿ ಪರಿಹಾರವನ್ನು ಕೊಡ್ಬೋದು, ಆ ಬಡವರು ಇದ್ದಾರೆ ಅವರಿಗೆ ಯಾವ ರೀತಿ ಪರಿಹಾರವನ್ನು ಕೊಡ್ಬೋದು, ಯಾವ ರೀತಿ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಳ್ಳುವ ಬಗ್ಗೆ ಚರ್ಚೆಯನ್ನು ಮಾಡಿ ಮುಂದಿನ ಕ್ರಮವನ್ನು ಮಾಡಿ ದೇವಸ್ಥಾನದ ಜಾಗ ಏನಿದೆ ಅದನ್ನು ವಶಕ್ಕೆ ಪಡೆಯುವಂಥ ಕೆಲಸವನ್ನು ಮಾಡ್ತೇವೆ.
ಏಳು ಎಕರೆ ಜಾಗ ನಾವು ಈಗ ಸ್ವಾಧೀನ ಮಾಡಿ ಏಳು ಎಕರೆ,
ಈಗ ಹದಿನೈದು ಎಕರೆಯಲ್ಲಿ ಸುಮಾರು ಏಳು ಎಕರೆ ಜಾಗ ದೇವಸ್ಥಾನದ ವಾಪಸ್ ಪಡ್ಕೊಳ್ಳುವಂಥ ಕೆಲಸಗಳಾಗಿದೆ. ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಲೇ ನಾಲ್ಕು ಕಡೆ ಜಾಗಗಳಿದೆ, ಅದನ್ನು ವಾಪಸ್ ಪಡೆಯುವ ಕೆಲಸವನ್ನು ಮಾಡ್ತೇವೆ.
ಇನ್ನು ನಾಲ್ಕು ಕಡೆ ಉಂಟು.
ಉಂಟು
ಮಿತ್ತೆ ಮಿತ್ತೆ ಮಿತ್ತೆ
ಮಿತ್ತ ರೋಡ್ ಹಿಡಿದು ಮಿತ್ತಿಗ
ರೋಡ್ ಸೈಡ್
ದೇವಸ್ಥಾನದ ಜಾಗ ಇಡ್ರಿ ಏರು ಬರೋಲ್ಲಾರು ಕೊಂಜನಗಲ್ ಪೂರ ಇಂಚುವಲೆ
ಹ್ಞೂ ಪೊಂಜೋನಕ್ಲು ಬಲ್ಲೆ
ಇಂಕ ಐನು ಪೊಣ್ಣು ಜೋಕುಲು
ಈರ್ನೊಂಜಿ ರೋಡ್ ದತ್ತ ಬನ್ನಿ ಈ ಈರ್ನಿಲ್ಲು ಹೋವತ್ತ ಮಲ್ಲವು
ಮೂರು ಏರು ಪೂರ ಒಳ್ಳೆ ಇರುತ್ತೆ.
ಬೇಲೆ ಒಪ್ಪೇರು ಇತ್ತೆ ಕತ್ತಲಿಗಿಲ್ಲಡೆ ಅರ್ಪೇರು ಐತಾರದಾನೆ.
ಹ್ಞೂ ಹ್ಞೂ ನಗರಸಭೆ ಕೊರ್ನ ಅಂಚನೆ ಇಪ್ಪಾಡೆ ಅವಳು ಇಜ್ಜಿ ಜಾಗ ಇಜ್ಜಿ ಅವಳು ನಾನು ಏತು ವರ್ಷ ಒಳ್ಳ ತಿಕ್ಕಂದು ಬೊಕ ಅಲ್ಪ ಒಂಜರ ಸೆನ್ಸ್ ತಿಕ್ಕುನೇರಿಗೆ ಒಂಜರ ಸೆನ್ಸ್ ಇಂಚಿನ
ಎಂಚಿನ ಎಂಕಲ ವ್ಯವಸ್ಥೆ ಮಂತ್ ಕೊರಿಯರ್ ನಾಡ್ ವ್ಯವಸ್ಥೆ ಮಂತ್ ಕೊರಿಯರ್ ನಾಡ್ ಪಂಡ ಎಂಕಲ್ ದಾಯ್ತ ಜೋಕ್ಲೆ ಪತೊಂದು.
ಇಂದೆ ಇಂದೆ ನಿಕ್ಲೆ ಮೂಳು ಏರ್ಲ ಇಂಕ್ಲು ದಾಲ ತೊಂದರೆ ಮಾಡಿ ಪೂಜೆ ನಿಕ್ಲೆ ಅರ್ಜಿ ಕೊರ್ಲೆ ಹಾಂ ಜಾಗ ನಿಕ್ಲೆ ಪುತಾಡು ಮಂತೊಳ್ಳೆ ಮೂಳು ಎಂಕ್ ನಮ್ಮಡದ ಉಪದ್ರ ಬರ್ಪೂಜ ಅವೇ ಐಕ್ರೆ ತೋಡ್ಚಿ ಎಂಕ್ಲೆಗಳ ಬುಡಿ ಜೋಕ್ಲು ಇಜ್ಜ.
ನೀ ಅರ್ಜಿ ಕೊಡೋದು ಜಾಗ ನಿಗಲ ಪುದಾಡು ಮಲ್ತೊಳ್ಳಿ ಜಾಗ ಇತ್ತನೆ ತಾನೆ ಹಾಲಾಪುಂಡ.
ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗೆಯನ್ನು ಮರು ಸ್ವಾಧೀನಪಡಿಸುವಂಥ ಪ್ರಕ್ರಿಯೆ ಈ ಮತ್ತೆ ನಾವು ನಡೆಸಿದ್ದೇವೆ. ಇವತ್ತು ಇಲ್ಲಿ ತೆಂಕಿಲದಲ್ಲಿ ಸುಮಾರು ಎರಡೂವರೆ ಎಕರೆ ಜಾಗೆ ಅಂದಾಜನ್ನು ನಾವು ಖಾಲಿ ಜಾಗೆಯನ್ನು, ಕೆಲವು ಕಡೆ ಕೃಷಿ ಉಂಟು, ಅದನ್ನು ಸ್ವಾಧೀನಪಡಿಸುವಂಥ ಕೆಲಸ ಮಾಡಿದ್ದೇವೆ. ಹಾಗೆ ಇಲ್ಲಿ ಈ ಜಾಗೆಯಲ್ಲಿ ನಾಲ್ಕೈದು ಮನೆಗಳು ಬರ್ತವೆ. ಆ ಮನೆಯವರನ್ನು ಖಂಡಿತವಾಗಿಯೂ ನಾವು ಎಬ್ಬಿಸುವುದಿಲ್ಲ, ಅವರಿಗೆ ಧೈರ್ಯ ಕೊಡುವಂಥ ಕೆಲಸವನ್ನು ಶಾಸಕರು ಮತ್ತು ನಮ್ಮ ಸಮಿತಿಯವರು ಮಾಡಿದ್ದಾರೆ. ಮೊನ್ನೆ ನಾನು ಮಂಗಳೂರಿನಲ್ಲಿ ದೇವಸ್ಥಾನದ ಬಗ್ಗೆ ಮಿನಿ ನಮ್ಮ ಮಂತ್ರಿಗಳು ಮೀಟಿಂಗ್ ಕರೆಯುವಾಗ ನಾವು ಹೋಗಿದ್ದೆವು. ನಾವು ಆವಾಗ ಅಲ್ಲಿ ಪ್ರಸ್ತಾಪನೆ ಮಾಡಿದ್ದೇನೆ, ದೇವಸ್ಥಾನದ ಜಾಗೆಯಲ್ಲಿ ಕೆಲವು ಜನ ಇದ್ದಾರೆ, ಅವರು ಜಾಗೆ ಬಿಟ್ಟು ಕೊಡ್ತಾರೆ, ಅವರಿಗೆ ವ್ಯವಸ್ಥೆ ಮಾಡಬೇಕೆಂಬುದನ್ನು ನಾನು ಹೇಳಿದ್ದೇನೆ. ಆದರೆ ಸರ್ಕಾರದಿಂದ ಯಾವುದೇ ಅದಕ್ಕೆ ಉತ್ತರ ಬರಲಿಲ್ಲ. ನಾವು ಇದನ್ನು ಅವರನ್ನು ಎಬ್ಬಿಸುವಂಥ ಕೆಲಸ ನೂರಕ್ಕೆ ನೂರರಷ್ಟು ಮಾಡುವುದಿಲ್ಲ. ಅವರಿಗೆ ಒಂದ ಏನಾದರೂ ವ್ಯವಸ್ಥೆ ಮಾಡಬೇಕು ಅವರಿಗೆ ಮುಂದಿನ ಜೀವನಕ್ಕೆ. ಸ ಬಡ ಬರೇ ಕಡು ಬಡವರವರು, ಅದಲ್ಲದೆ ದೇವಸ್ಥಾನದಲ್ಲಿ ಚಾಕರಿಗಿದ್ದವರು, ಅಂಥವರನ್ನು ಬಿಟ್ಟು ಹಾಕುವ ಪ್ರಶ್ನೆಯೇ ಇಲ್ಲ. ನಾನು ಅವರಿಗೆ ಸಪೋರ್ಟಾಗಿಯೇ ನಿಲ್ಲುತ್ತೇನೆ. ಆದರೆ ಅಲ್ಲಿ ಖಾಲಿ ಜಾಗ ಇದ್ದದ್ದನ್ನೆಲ್ಲ ಸ್ವಾಧೀನಪಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ಕಮಿಟಿ ಬಂದ ನಂತರ ಈಗ ಸುಮಾರು ಏಳು ಎಕರೆ ಜಾಗೆಯನ್ನು ಇವತ್ತು ದೇವಸ್ಥಾನ ದೇವಸ್ಥಾನ ಪಾಲಿಗೆ ನಾವು ವಶಪಡಿಸಿಕೊಂಡಿದ್ದೇವೆ. ಹಾಗೆ ಸುಮಾರು ಅಂದಾಜು ಮೊತ್ತ ಅರುವತ್ತು ಕೋಟಿಗಿಂತ ಜಾಸ್ತಿ ಆಗ್ಬಹುದು. ಈ ಜಾಗೆಯನ್ನು ವಶಪಡಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಾಲ್ಕು ಕಡೆ ಜಾಗ ಉಂಟು. ಈಗ ಒಂದು ನಮ್ಮ ತೆಂಕಿಲದಲ್ಲಿ, ಇಲ್ಲಿ ತೆಂಕಿಲದಲ್ಲಿ ಸ್ವಲ್ಪ ಉಂಟು, ನೆಲ್ಲಿಕಟ್ಟೆಯಲ್ಲಿ ಉಂಟು, ದ್ರಾವಿಡ ಬ್ರಾಹ್ಮಣರ ಅಲ್ಲಿ ಸ್ವಲ್ಪ ಉಂಟು, ಮತ್ತು ನಮ್ಮ ಮಯೂರ ಟಾಕೀಸಿನ ಹತ್ತಿರ ಉಂಟು. ಅಲ್ಲೆಲ್ಲ ಆರ್ ಟಿ ಸಿಗಳು ತೆಗೆಯುವಾಗ ಮಹಾಲಿಂಗೇಶ್ವರ ದೇವರ ಭಂಡಾರಕ್ಕೆ ಅಂತ ಹೇಳಿ ಹೇಳುವುದನ್ನು ಆರ್ ಟಿ ಸಿಯಲ್ಲಿ ಗುರುತಿಸಲಾಗಿದೆ. ಅಂಥ ಜಾಗೆಯ ಬಗ್ಗೆ ಇನ್ನೂ ಕೂಡ ನಾವು ತೆರವುಗೊಳಿಸುವಂಥ ಕಾರ್ಯವನ್ನು ಮುಂದುವರಿಸ್ತೇವೆ.